ನಮಸ್ಕಾರ ವೀಕ್ಷಕರೇ, ಅಗ್ನಿ ಮಿನಿಟ್ಗೆ ಸ್ವಾಗತ. ಬೇಳೂರು ಗೋಪಾಲಕೃಷ್ಣ ಅವರು ಪ್ರಧಾನಿ ಮೋದಿಯವರನ್ನು ಗುಂಡಿಟ್ಟು ಕೊಲ್ಲಿ ಸಾಯಿಸಿ ಎಂದು ಭಾಷಣದಲ್ಲಿ ಹೇಳಿರುವುದು ಇದೀಗ ವೈರಲ್ ಆಗಿದೆ. ಈ ಕುರಿತಂತೆ ಬೇಳೂರು ಗೋಪಾಲಕೃಷ್ಣ ಪ್ರತಿಕ್ರಿಯೆ ನೀಡಿದ್ದು, ಒಂದು ತಿಂಗಳ ಹಿಂದೆ congress ಕಾರ್ಯಕ್ರಮದಲ್ಲಿ ಪಾರ್ಟಿ ಆಫೀಸ್ನ ಪ್ರತಿಭಟನೆಯಲ್ಲಿ ನಾನು ಹೀಗೆ ಮಾತನಾಡಿದ್ದೆ. ಹಿಂದೂ ಸಂಘಟನೆಯ ಪೂಜಾ ಪಾಂಡೆ ಗಾಂಧೀಜಿಯವರ ಫೋಟೋ ಬಿಸಾಕಿ ಸುಟ್ಟಾಗ ರಾಷ್ಟ್ರಪಿತರಿಗೆ ಅವಮಾನ ಮಾಡಿದ್ದೀರಾ ಎಂದು ಸಿಟ್ಟಾದ ನಾನು, ಹಾಗಿದ್ದರೆ ತಾಕತ್ತಿದ್ದರೆ ಪ್ರಧಾನಿ ಮೋದಿಯವರನ್ನು ಶೂಟ್ ಮಾಡಿ ಅಂತ ಹೇಳಿದ್ದೆ ಎಂದು ತಮ್ಮ ಮಾತುಗಳನ್ನು ಸಮರ್ಥಿಸಿಕೊಂಡಿದ್ದಾರೆ. ಅನಂತಕುಮಾರ ಹೆಗಡೆ ಸಂವಿಧಾನ ಬದಲಾವಣೆ ಮಾಡಿ ಅಂತಾರೆ ಮತ್ತು ಗಾಂಧೀಜಿ ಫೋಟೋಗೆ BJPಯವರು ಅವಮಾನ ಮಾಡಿದಾಗ ನಮಗೂ ಸಿಟ್ಟು ಸಹನೆ ಇರುತ್ತಲ್ವಾ, ಅಂತಹ ಸಂದರ್ಭದಲ್ಲಿ ಹಾಗೆ ಮಾತನಾಡಿದ್ದಷ್ಟೇ. ಇದನ್ನು ಮೀಡಿಯಾದವರ ಮುಂದೆನೇ ಹೇಳಿದ್ದೀನಿ. BJPಯವರು ಏನು ಬೇಕಾದರೂ ಮಾತನಾಡಬಹುದು, ಹೇಳಬಹುದು, ಬೇರೆಯವರು ಏನು ಹೇಳಬಾರದಾ? ಹಾಗಂತ ನಿಜಕ್ಕೂ ಮೋದಿಯನ್ನು ಸಾಯಿಸೋಕೆ ಆಗುತ್ತಾ, ಹಾಗೆ ಮಾಡೋಕೆ ಆಗುತ್ತಾ ಎಂಬರ್ಥದಲ್ಲಿ ಮಾತನಾಡಿದ್ದು ನಾನು. ಅಷ್ಟಕ್ಕೂ ಒಂದು ತಿಂಗಳ ಹಿಂದಿನ ಘಟನೆ ಈಗ ಸುದ್ದಿಯಾಗಲು ಕಾರಣವೇನು ಎಂದು ಪ್ರಶ್ನಿಸಿದ್ದಾರೆ ಬೇಳೂರು ಗೋಪಾಲಕೃಷ್ಣ. ಸದ್ಯಕ್ಕೆ ಆ ವಿಡಿಯೋ ಈಗ ವೈರಲ್ ಆಗಿದ್ದು, bjp ಬೆಂಬಲಿಗರು ಟ್ವಿಟರ್ನಲ್ಲಿ ಬೇಳೂರು ಗೋಪಾಲಕೃಷ್ಣ ವಿರುದ್ಧ ಸಮರ ಸಾರಿದ್ದು, ಈ ಮಾತಿಗೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸುತ್ತಿದ್ದಾರೆ. ಇದಿಷ್ಟು ಸದ್ಯದ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ವೀಕ್ಷಿಸಿ ಅಗ್ನಿ ಯೂಟ್ಯೂಬ್ ಚಾನಲ್. ನಮಸ್ಕಾರ.